ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಗುರುವಿನ ಆಶೀರ್ವಾದ, ಭಗವಂತನ ಕರುಣೆ, ಮಾರ್ಗದರ್ಶನದಿಂದ ನೀವು ತುಂಬ ಚೆನ್ನಾಗಿದ್ದೀರಾ, ಸುರಕ್ಷಿತವಾಗಿದ್ದೀರಾ, ಹಾಗೆ ಅವರ ಆಶೀರ್ವಾದಗಳಿಂದ ಸಂರಕ್ಷಿಸಲ್ಪಡ್ತಾ ಇದ್ದೀರಾ. ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ರೀಡಿಂಗ್ನ ನೋಡ್ತಾ ಹೋಗ್ತೀರಾ, ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮ್ಮವರೆಗೂ ನೀವು ನಂಬಿದ ಗುರುವಾಗಿರ್ಬೋದು, ಹಾಗೆ ದೈವಶಕ್ತಿಗಳಾಗಿರ್ಬೋದು, ಒಂದು ಆಶೀರ್ವಾದಗಳನ್ನು ನೀವೇನು ಸಂಪಾದನೆ ಮಾಡ್ಕೊಂಡಿದ್ದೀರಲ್ಲ, ಅವುಗಳ ಸೂಚನೆ ನಿಮಗೆ ಜೀವನದಲ್ಲಿ ಹೇಗೆ ಬರುತ್ತೆ, ಹಾಗೆ ಹೇಗೆ ನೀವು ಅದರಿಂದ ಒಳ್ಳೆಯದನ್ನು ಪಡ್ಕೊಳ್ತೀರಾ, ಹೇಗೆ ಕೆಲವೊಂದು ವಿಚಾರಗಳನ್ನು ಹೀಲ್ ಮಾಡ್ಕೊಳ್ತೀರಾ ಅನ್ನೋದು ಇವತ್ತಿನ ರೀಡಿಂಗ್ ಕೂಡ ಆಗಿರುತ್ತೆ. ಈ ರೀಡಿಂಗ್ ನೋಡೋದಕ್ಕಿಂತ ಮೊದಲು ಗುರುವಿನ ಸ್ಮರಣೆ, ನೀವು ನಂಬಿದ ದೈವಶಕ್ತಿಗಳ ಹಾಗೆ ನಿಮ್ಮ ತಂದೆ ತಾಯಿಯ ಆಶೀರ್ವಾದಗಳನ್ನು ಬೇಡಿಕೊಳ್ಳುತ್ತಾ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ, ನಿಧಾನವಾಗಿ ಉಸಿರನ್ನು ಹೊರಗೆ ಹಾಕ್ತಾ, ಅಂದರೆ ಉಸಿರಿನ ಮೇಲೆ ನಿಮ್ಮ ಗಮನವನ್ನು ಇರಿಸಿ ಭಗವಂತನನ್ನು ಸ್ಮರಣೆ ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ನಿಮಗೆ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೂಡ ನೀಡುತ್ತೆ, ಹಾಗೆ ಹೀಲ್ ಕೂಡ ಮಾಡುತ್ತೆ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಮತ್ತು ಅವರ ಮಧ್ಯ ಯಾವುದೇ ರೀತಿ ಮೂರನೇ ವ್ಯಕ್ತಿ ಇರಬಾರ್ದಿತ್ತು, ಹಸ್ತಕ್ಷೇಪ ಮಾಡಬಾರ್ದಿತ್ತು ಅಂತೇಳಿ ಅವರಿಗೀಗ ಮನವರಿಕೆ ಆಗಿದೆ. ನಿಮ್ಮ ಜೀವನ ಸಂಗಾತಿಗಾಗಿರ್ಬೋದು, ನಿಮ್ಮ ಪ್ರೇಮಿಗಾಗಿರ್ಬೋದು, ಈ ವಿಚಾರದಲ್ಲಿ ಮನದಟ್ಟಾಗಿದೆ. ನಿಮ್ಮ ಭಾವನೆಗಳಿಗೆ ಕೆಲವೊಂದು ಸಾರಿ ಅವರು ಪ್ರತಿಸ್ಪಂದಿಸಲಿಲ್ಲ, ನಿಮ್ಮ ಬೆಲೆ, ನಿಮ್ಮ ಕಾಳಜಿ, ನಿಮ್ಮ ಪ್ರೀತಿ ಅವರಿಗೆ ಅರ್ಥ ಆಗಿರಲಿಲ್ಲ. ಆದರೆ ಈಗ ಅವರ ಎನರ್ಜಿ ಬದಲಾಗಿದೆ. ಅದು ನಿಮ್ಮ ಶುದ್ಧ ಪ್ರಾರ್ಥನೆಯಿಂದ ಆಗಿದೆ. ನಿಮ್ಮ ಒಂದು ಮ್ಯಾನಿಫೆಸ್ಟ್ ಅಂದರೆ ಯಾವ ರೀತಿಯಿಂದ ನೀವು ದಿನನಿತ್ಯ ಅವರು ಒಳ್ಳೆ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಬಯಸ್ತಾ ಇದ್ರಿ, ಅವರನ್ನು ತೆಗಳಲಿಲ್ಲ, ಯಾವತ್ತಿಗೂ ಕೂಡ ಅವ್ರನ್ನ ಬೈಕೊಳ್ಳಿಲ್ಲ. ಎಲ್ಲೋ ಒಂದು ರೀತಿಲಿ ನನ್ನದೇ ತಪ್ಪು ಅನ್ನೋ ರೀತಿಲಿ ಆ ಎನರ್ಜಿನ ನಿಮ್ಮ ಮೇಲೆ ಹಾಕ್ಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ನೀವೇನು ಬಯಸಿದ್ರಲ್ಲ, ಅದಕ್ಕೆ ಅವರಲ್ಲಿ ಈ ಪರಿವರ್ತನೆ ಕಾಣಿಸ್ತಾ ಇರೋದು. ಹಾಗಂತ ನಿಮ್ಮನ್ನು ನೀವು ತೆಗೆದುಕೊಳ್ಳೋದು ಇಲ್ಲಿ ತಪ್ಪು. ನಿಮ್ಮನ್ನು ನೀವು ಗೌರವಿಸಿ, ಪ್ರೀತಿಸಿ, ಕಾಳಜಿ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್ ಕೂಡ. ಈ ಎಲ್ಲ ಬದಲಾವಣೆಗಳಿಂದ ನಿಮ್ಮ ವ್ಯಕ್ತಿತ್ವವನ್ನು, ನಿಮ್ಮ ಒಂದು ಸ್ಫೂರ್ತಿಯನ್ನು, ಈಗಿರುವ ನಿಮ್ಮ ಒಂದು ಎನರ್ಜಿಯನ್ನು ಕಂಡು ಎಲ್ಲೋ ಒಂದು ರೀತಿಯಲ್ಲಿ ಅವರು ವೈಯಕ್ತಿಕವಾಗಿ ಈ ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವರ ಎನರ್ಜಿ ಪ್ರಕಾರ ನೀವು ಮದುವೆಯಾಗಿದ್ದ ಸಮಯದಲ್ಲಿ ನಿಮ್ಮ ಒಂದು ಗಂಡನ ವಿಚಾರದಲ್ಲಿ ಆಗಿರ್ಬೋದು, ವೈಯಕ್ತಿಕ ಜೀವನದಲ್ಲಾಗಿರ್ಬೋದು, ಅನೇಕ ರೀತಿಯ ಸಂಘರ್ಷಗಳನ್ನು, ಅವಮಾನಗಳನ್ನು, ನಿಂದನೆಗಳನ್ನು ಎದುರಿಸಿದ್ರಿ. ಅಂದರೆ ನಿಮ್ಮ ಗಂಡನೇ ನಿಮ್ಮನ್ನು ಒಂದು ತಿರಸ್ಕಾರದ ಭಾವದಿಂದ ನೋಡ್ಕೊಳ್ತಾ ಇದ್ರು. ಎಲ್ಲೋ ಒಂದು ರೀತಿಲಿ ನಿಮ್ಮನ್ನು ಒಂದು ವಸ್ತು ಅನ್ನೋ ರೀತಿಲಿ ಕಡೆಗಣಿಸಿದ್ರು. ನಿಮ್ಮ ಪ್ರೀತಿ, ಕಾಳಜಿ ಏನೂ ಅವ್ರಿಗೆ ಅರ್ಥ ಆಗಲಿಲ್ಲ. ನಿಮಗೆ ಬೆಲೆ ಕೊಡಬೇಕು, ನಿಮಗೆ ಆ ಸಮಯದಲ್ಲಿ ಪ್ರೀತಿಯ ಅವಶ್ಯಕತೆ ಇದೆ, ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಇಲ್ಲ ಭಾವನಾತ್ಮಕವಾಗಿ ನಿಮಗೆ ಸ್ಪಂದಿಸಬೇಕು ಅಂತ ಹೇಳಿ ಅವ್ರಿಗೆ ಅನ್ನಿಸ್ಲೇ ಇಲ್ಲ. ಆದರೆ ಇಷ್ಟು ವರ್ಷ ನೀವು ಕಾದ್ರಿ. ಒಂದೊಂದು ಸಾರಿ ನಿಮಗೆ ಎಷ್ಟೇ ಕೋಪ ಬಂದರೂ ಕೂಡ ಸಹನೆಯಿಂದ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಒಂದು ಭರವಸೆಯಿಂದ ನೀವು ಮುಂದೆ ಬಂದಿದ್ದೀರಾ. ಅಂದರೆ ಈಗ ವಯಸ್ಸಾಗಿರ್ಬೋದು, ಆದರೆ ಅವರಲ್ಲಿ ಬಹಳ ಬದಲಾವಣೆಯನ್ನು ಕಾಣ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಿಮ್ಮ ಒಂದು ಆತ್ಮದ ಉದ್ದೇಶ ನಿಮ್ಮ ಗುರಿಯನ್ನು ನಿಮಗೆ ತಲುಪಿಸಿದೆ. ಅಂದರೆ ಅವರನ್ನು ಬದಲಾವಣೆ ಮಾಡೋದೇ ನಿಮ್ಮ ಒಂದು ಆತ್ಮದ ಉದ್ದೇಶ ಆಗಿತ್ತು. ಅವರಲ್ಲಿ ಆ ಬದಲಾವಣೆಯನ್ನು ತಂದಿದ್ದೀರಾ. ಒಟ್ಟಾರೆಯಾಗಿ ನೀವು ಗೆದ್ದಿದ್ದೀರಾ. ಅವರೀಗ ನಿಮ್ಮ ಭಾವನೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮ ಮಾತುಗಳು ಸರಿ ಅನ್ನೋ ರೀತಿಲಿ ಒಪ್ಕೊಳ್ತಾ ಇದ್ದಾರೆ. ನಿಮ್ಮ ಮಾತುಗಳಿಗೆ ಬೆಲೆ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಇಷ್ಟು ವರ್ಷ ಬೇಕಾಯಿತು ಅವರನ್ನು ಬದಲಾಯಿಸಲಿಕ್ಕೆ. ಆದರೆ ಇಲ್ಲಿ ಒಂದು ಬದಲಾವಣೆ ಏನಪ್ಪ ಅಂದರೆ, ನಿಮ್ಮನ್ನೇ ಇಲ್ಲಿ ಪ್ರೊಟೆಕ್ಟ್ ಮಾಡಿರೋದು ಭಗವಂತ. ಹೇಗೆ ಅಂದರೆ, ಈ ವಯಸ್ಸಾದ ಕಾಲದಲ್ಲಿ, ಅಂದರೆ ತುಂಬ ವಯಸ್ಸಾಗಿದೆ ಅಂತ ಅಲ್ಲ, ಒಂದು ಮಧ್ಯ ವಯಸ್ಸಿನಲ್ಲಿ ನೀವು ಬೇರೆಯವರ ಎದುರಿಗೆ ನೀವೊಂದು ಒಳ್ಳೆಯ ಸ್ಥಾನಮಾನ ಗೌರವವನ್ನು ಪಡೆದುಕೊಳ್ಳುವಂಥ ಸ್ಥಿತಿ ಬರುವಂಥ ಸಮಯಕ್ಕೆ ಅವರು ಕೂಡ ಬದಲಾವಣೆ ಆದರು. ಇನ್ನು ಉಳಿದ ಜೀವನ ಅವರು ನಿಮ್ಮನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಾಕ್ತಾರೆ. ಈ ಸಮಯ ಎಂಥದ್ದು ಅಂದರೆ, ಇಷ್ಟು ದಿನ ನೀವು ಏನು ಅವ್ರಿಗೆ ಪ್ರೀತಿ ಸಿಕ್ಕಿಲ್ಲ ಅಂದರೂ ಆ ಪ್ರೀತಿಯನ್ನೆಲ್ಲ ಅವರು ನೀವು ಮುಂದೆ ನಿಮಗೆ ಕೊಡ್ತಾ ಹೋಗ್ತಾರೆ ಭಾವನಾತ್ಮಕವಾಗಿ. ಹೇಗೆ ಅಂದರೆ, ಈಗ ನಿಮಗೆ ಏಜ್ ಆಗಿದೆ ಅಂದರೆ ಈ ಸಮಯದಲ್ಲಿ ಸೊಸೆ ಬರ್ಬೋದು, ಇಲ್ಲ ಅಳಿಯ ಬರ್ಬೋದು. ಇಂಥ ಸಮಯದಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಅವರ ವರ್ತನೆಯಲ್ಲಿ ಅದೇ ರೀತಿ ಮುಂದುವರೆದಿದ್ರೆ ನಿಮಗೆ ತುಂಬ ಕಷ್ಟ ಆಗ್ತಿತ್ತು. ಆದರೆ ಈಗ ಅವರೆಲ್ಲರ ಎದುರಿಗೆ ನಿಮಗೆ ಗೌರವ, ಕಾಳಜಿ, ಪ್ರೇಮ, ಒಂದು ಭಾವನಾತ್ಮಕವಾಗಿ ಒಂದು ಅವರಿಂದ ಸ್ಪಂದನೆ ಸಿಗುತ್ತೆ. ಇದು ನಿಮ್ಮ ತಾಳ್ಮೆಯ ಪರಿಶ್ರಮ ಆಗಿದೆ, ನಿಮ್ಮ ಪ್ರಾರ್ಥನೆಯ ಫಲ ಆಗಿದೆ. ನೀವೇನು ಇಷ್ಟು ದಿನ ಸಮಾಧಾನದಿಂದ ಸಂಯಮದಿಂದ ಎಲ್ಲವನ್ನ ಸಂಭಾಳಿಸ್ತಾ ಕಾದಿದ್ರಲ್ಲ, ಆ ಕಾಯುವಿಕೆಗೆ ಆ ಗುರುವಿನಿಂದ, ಆ ಭಗವಂತನಿಂದ, ನೀವು ನಂಬಿದ ದೇವಿ ಶಕ್ತಿಯಿಂದ ನಿಮಗೆ ಆಶೀರ್ವಾದ ಸಿಕ್ಕಿದೆ. ನೀವು ಗುರುವಿನ ಶರಣದಲ್ಲಿ ಹೋದ ಮೇಲೆ ಆ ಗುರುವು ನಿಮ್ಮ ಜೀವನಕ್ಕೆ ಒಂದು ನ್ಯಾಯವನ್ನು ಕೊಡಿಸಿದ್ದಾರೆ. ಅದೇ ರೀತಿ ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮದಾಗಿರುವ ವಿಚಾರಕ್ಕೆ ನೀವು ಕೋರ್ಟಲ್ಲಿ ಒಂದು ವಿಚಾರವನ್ನು ಸಲ್ಲಿಕೆ ಮಾಡಿದ್ದೀರಾ ಅಂದರೆ ಖಂಡಿತ ಅದರಲ್ಲಿ ನ್ಯಾಯ ಪರಿಶೀಲನೆ ಮಾಡ್ತಾ ಇದ್ದರೆ ನಿಮಗೇನು ಸಿಗಬೇಕೋ ಅದು ನಿಮ್ಮ ಪರವಾಗಿ ದಕ್ಕೇ ದಕ್ಕತ್ತೆ. ಹಾಗೆ ಗುರು ಇಲ್ಲಿ ಭರವಸೆ ತುಂಬ್ತಾ ಇದ್ದಾರೆ, ನೀನು ಒಂಟಿ ಅಲ್ಲ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ಒಂಟಿ ಅಂತ ಹೇಳಿ ಏನು ಅಂದ್ಕೊಂಡಿದ್ದೀರಲ್ಲ, ಆ ಭಾವನೆಯನ್ನು ದೂರ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಬಾಬಾರವರು ನಿಮ್ಮ ಜೀವನದಲ್ಲಿ ಬಂದ ಮೇಲೆ ಅದು ಯಾವುದೆಲ್ಲ ರೀತಿಲಿ ಅವರು ನಿಮ್ಮನ್ನು ಆಕರ್ಷಣೆ ಮಾಡಿಕೊಂಡ್ರು, ಒಟ್ಟಾರೆಯಾಗಿ ನೀವು ಅವರ ಕಡೆ ಅವರ ಶರಣದಲ್ಲಿ ಹೋಗುವಂತಾಯಿತು. ಅದಕ್ಕೆ ಅನೇಕ ರೀತಿಯ ಒಂದು ವಿಚಾರಗಳು ಪವಾಡವಾಗಿ ಚಮತ್ಕಾರಗಳಾಗಿ ನಿಮ್ಮ ಜೀವನದಲ್ಲಿ ಜರುಗಿವೆ. ಯಾರೋ ಬಂದು ಇದ್ದಕ್ಕಿದ್ದ ಹಾಗೆ ಅವರ ಪ್ರಸಾದವನ್ನು ಕೊಟ್ಟಿದ್ದು, ಇಲ್ಲ ಫೋಟೋ ಕೊಟ್ಟಿದ್ದು, ಮೂರ್ತಿ ಕೊಟ್ಟಿದ್ದು, ಇಲ್ಲ ಪುಸ್ತಕ ಕೊಟ್ಟಿದ್ದು, ಒಟ್ಟಾರೆಯಾಗಿ ಯಾವುದೆಲ್ಲ ಒಂದು ರೀತಿಲಿ ನೀವು ಅವರ ಕಡೆ ಹೋದ್ರೋ ಅದೆಲ್ಲವೂ ಅವರ ಒಂದು ಪೂರ್ವ ಯೋಜನೆಯ ಭಾಗವಾಗಿತ್ತು. ಹಾಗಾಗಿ ಇಲ್ಲಿ ನಿಮಗೆ ಅವ್ರು ಬಂದ ಮೇಲೆ ಒಂಟಿತನ ಅಂಥೇಳಿ ಅನ್ನಿಸ್ತಾ ಇಲ್ಲ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ವಿಶ್ವಾಸದೊಂದಿಗೆ ಈಗ ಮುಂದುವರಿತಾ ಇದ್ದೀರಾ. ನೀವು ಯಾವ ಇಚ್ಛೆ ಪೂರ್ಣಗೊಳ್ಳಬೇಕು ಅಂಥೇಳಿ ಗುರುವಿನಲ್ಲಿ ಮೌನವಾಗಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿದ್ರಲ್ಲ, ಆ ಪ್ರಾರ್ಥನೆ ಕೈಗೂಡ್ತಾ ಇದೆ ಈ ಸಮಯದಲ್ಲಿ. ನಿಮ್ಮ ಜೀವನದಲ್ಲಿ ಯಾವೆಲ್ಲ ಒಂದು ಏರಿಳಿತಗಳನ್ನು, ನೋವು, ದುಃಖಗಳನ್ನು ನೀವು ಕಂಡಿದ್ದೀರಲ್ಲ, ಸಹನೆಯಿಂದ ಸಹಿಸ್ಕೊಂಡಿದ್ದೀರಲ್ಲ, ಆ ಎಲ್ಲ ಸಂಘರ್ಷಗಳು ನಿಮ್ಮನ್ನು ಗಟ್ಟಿಯಾಗಿಸಿವೆ. ಅದರ ಜೊತೆಗೆ ನಿಮ್ಮ ಒಂದು ಸತ್ಯವಾದ ಪ್ರೀತಿಯನ್ನು ನಿಮ್ಮ ಕಡೆ ಮರಳಿಸ್ತಾ ಇದೆ. ಹಾಗೆ ನಿಮಗೆ ಏನು ಬೇಕಾಗಿತ್ತಲ್ಲ ಆ ಹಂಬಲ ಪೂರ್ಣಗೊಳ್ಳಲಿಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ. ಅದರಲ್ಲಿ ಅಂತರ ಯಾಕಾಯಿತು, ವಿಳಂಬ ಯಾಕಾಯಿತು ಅನ್ನುವ ಪ್ರಶ್ನೆಗಿಂತ ಅದು ಸರಿಯಾದ ಸಮಯಕ್ಕೆ ನಿಮ್ಮನ್ನು ಬಂದು ತಲುಪಿದೆ. ಅದನ್ನು ಅರ್ಥ ಮಾಡಿಕೊಂಡು ಗುರುವಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಸಮಯ ಬಂದಿದೆ. ಅಂದರೆ ನಿಮ್ಮ ಹರಕೆ ಏನು ಕಟ್ಕೊಂಡಿದ್ರು, ಯಾವ ದೇವರಿಗೆ ಕಟ್ಕೊಂಡಿದ್ರು, ಏನು ಸಂಕಲ್ಪ ಮಾಡ್ಕೊಂಡಿದ್ರು ಅದನ್ನು ಕೈಗೂಡಿಸುವ ಸಮಯ ಬಂದಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಇಚ್ಛೆಗಳು ಆದಷ್ಟು ಬೇಗನೆ ಪೂರ್ಣಗೊಳ್ಳಿಕ್ಕೆ ಶುರುವಾಗ್ತಾ ಇದ್ದಾವೆ. ಯಾವ ಜನರು ನಿಮ್ಮ ಮೇಲೆ ಒಂದು ನಕಾರಾತ್ಮಕ ಪ್ರಭಾವವನ್ನು ಬೀರಿದ್ರೋ ನಕಾರಾತ್ಮಕ ಕೆಟ್ಟ ಪ್ರಯೋಗ ಅವರ ಬಳಿಯೇ ಹಿಂತಿರುಗಿ ಹೋಗ್ತಾ ಇದೆ. ಯಾಕಂದರೆ ಈ ಸಮಯದಲ್ಲಿ ನೀವು ಗುರುವಿನ ಶರಣದಲ್ಲಿ ಸುರಕ್ಷಿತವಾಗಿದ್ದೀರಾ, ಹಾಗೆ ನೀವು ಸಕಾರಾತ್ಮಕವಾಗಿ ಯೋಚಿಸ್ತಾ ಇದ್ದೀರಾ, ಯೋಜಿಸ್ತಾ ಇದ್ದೀರಾ. ಹಾಗಾಗಿ ಅದು ಅವರನ್ನೇ ಹೋಗಿ ಈಗ ತಲುಪ್ತಾ ಇದೆ. ಗುರುವು ಕೆಲವು ಕೆಟ್ಟ ಜನರನ್ನು ನಿಮ್ಮಿಂದ ದೂರ ಸರಿಸ್ತಾ ಇದ್ದಾರೆ, ಕೆಟ್ಟ ವಿಚಾರಗಳನ್ನು ದೂರ ಸರಿಸ್ತಾ ಇದ್ದಾರೆ. ಹಾಗೆ ಎಂಥ ವಿಚಾರಗಳನ್ನು, ಎಂಥ ಜನರನ್ನು ನಿಮ್ಮ ಬಳಿಗೆ ತರ್ತಾ ಇದ್ದಾರೆ ಅಂದರೆ ನಿಮ್ಮನ್ನು ನಿಸ್ವಾರ್ಥವಾಗಿ ಪ್ರೀತಿಸೋರನ್ನು, ಹಾಗೆ ಸಹಾಯ ಮಾಡೋರನ್ನು, ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋರನ್ನು, ನಿಮ್ಮನ್ನು ಬೆಂಬಲಿಸೋರನ್ನು. ನೀವು ಯಾವ ವಿಚಾರದಲ್ಲಿ ಮುನ್ನುಗ್ಗಬೇಕು ಅಂತಿದ್ರು, ಯಾವ ಗುರಿ ಸಾಧನೆಯನ್ನು ಮಾಡಬೇಕು ಅಂತ ಇದ್ದೀರೋ ಆ ಎಲ್ಲ ವಿಚಾರಗಳಲ್ಲಿ ಇವರ ಸಹಾಯ ನಿಮಗೆ ಸಿಕ್ಕೇ ಸಿಗತ್ತೆ. ಅದು ಅವರು ಸ್ವಾರ್ಥವನ್ನು ಬಯಸದೆ ನಿಮಗೆ ನಿಸ್ವಾರ್ಥವಾಗಿ ಸಹಾಯ ಮಾಡ್ತಾರೆ. ಇದು ನೀವು ಹೇಳ್ತಾರಲ್ಲ, ಭಗವಂತನೇ ಯಾವುದಾದ್ರೂ ರೂಪದಲ್ಲಿ ಬಂದು ಸಹಾಯ ಮಾಡ್ತಾರೆ ಅಂತೇಳಿ, ಹಾಗೆಯೇ ಆಗ್ತಾ ಇದೆ. ಒಂದು ತಪ್ಪಾದ ಎನರ್ಜಿಯನ್ನು ಬಳಸ್ಕೊಂಡು ಯಾರೆಲ್ಲ ನಿಮ್ಮ ಜೀವನದಲ್ಲಿ ಒಂದು ಅಡೆತಡೆ ತರಬೇಕು ಅಂತೇಳಿ ಬಯಸ್ತಾ ಇದ್ದಾರೋ, ತಂದಿದ್ರೋ, ಅವುಗಳ ಪ್ರಭಾವ ನಿಮ್ಮ ಮೇಲೆ ಉಂಟಾಗ್ತಾ ಇದೆ. ಅದನ್ನು ನೋಡಿ ಅವರು ಖುಷಿಯಾಗಿದ್ದಾರೆ. ಯಾಕಂದರೆ ನೀವೀಗ ವೀಕ್ ಆಗಿದ್ದೀರಾ, ಕೆಲವೊಂದು ಅಡೆತಡೆಗಳನ್ನು ಅನುಭವಿಸ್ತಾ ಇದ್ದೀರಾ, ಎಲ್ಲೋ ಒಂದು ರೀತಿಲಿ ತಡಕಾಡ್ತಾ ಇದ್ದೀರಾ, ಏನಾಗ್ಬೋದು ಮುಂದೆ, ಒಂದು ಸಂದೇಹ ಕಾಡ್ತಾ ಇದೆ, ಇಲ್ಲ ಇದರಿಂದ ಹೇಗೆ ಬರ್ಬೋದು ಅನ್ನೋ ರೀತಿಲಿ, ಹೊರಗೆ ಬರ್ಬೋದು ಅನ್ನೋ ರೀತಿಲಿ ಕೆಲವೊಂದು ಅನುಮಾನಗಳಲ್ಲಿ, ಅಂದರೆ ಕೆಲವೊಂದು ಪ್ರಯತ್ನಗಳನ್ನು ನೀವೇ ಮಾಡ್ತಾ ಇದ್ದೀರಾ, ಏನಾದರೂ ಸರಿಪಡಿಸ್ಕೊಳ್ಬೇಕು ಅಂತೇಳಿ ಆ ಕಡೆ ಈ ಕಡೆ ಸುತ್ತಾಡ್ತಾ ಇದ್ದೀರಾ, ಹಣ ಖರ್ಚು ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ನಿಮ್ಮ ಇಷ್ಟ ದೇವತೆಗಳನ್ನು, ಗುರುವಿನ ಶಕ್ತಿಯನ್ನು ನೀವು ನಂಬಿದ ಮೇಲೆ ಸಂದೇಹ ಪಟ್ಟರೆ ಆ ಶಕ್ತಿಗಳು ನಿಮ್ಮ ಪರವಾಗಿ ಕೆಲಸ ಮಾಡೋದಿಲ್ಲ, ಅವು ನಿಯಂತ್ರಣದಲ್ಲಿ ಇರ್ತವೆ. ಯಾವಾಗ ನೀವು ಪೂರ್ಣವಾಗಿ ಅವರಿಗೆ ಸಮರ್ಪಣೆ ಆಗ್ತಿರೋ ಆಗ ಆ ಒಂದು ಕೆಟ್ಟ ಪ್ರಭಾವ ನಿಮ್ಮ ಮೇಲೆ ಪರಿಣಾಮ ಬೀರದಂತೆ ಅವರು ತಡೆಯನ್ನು ಉಂಟು ಮಾಡ್ತಾರೆ, ನಿಮ್ಮ ಮತ್ತು ಆ ಎನರ್ಜಿಯ ಮಧ್ಯೆ ಬಂದು. ಹಾಗಾಗಿ ನೀವು ಯಾವ ಶಕ್ತಿಯನ್ನೇ ನಂಬಿ ದೃಢವಾದ ವಿಶ್ವಾಸದಿಂದ, ಶರಣಾಗತಿಯ ಭಾವದಿಂದ ಸಮರ್ಪಣೆಯಾಗಿ ನಂಬಬೇಕು. ಆಗ ಯಾರು ಎಂಥದ್ದೇ ಒಂದು ಮಾಟ ಮಂತ್ರದ ಪ್ರಯೋಗ, ಕೆಟ್ಟ ದೃಷ್ಟಿಯ ಪ್ರಯೋಗವನ್ನು ಮಾಡಿದರೂ ಕೂಡ ಅದರ ಒಂದು ಪ್ರಭಾವ ನಿಮ್ಮ ಮೇಲೆ ಉಂಟಾಗೋದಿಲ್ಲ. ಈಗ ನಿಮ್ಮಲ್ಲಿ ಆ ದೃಢ ವಿಶ್ವಾಸದ ನಂಬಿಕೆ, ಶರಣಾಗತಿಯ ಭಾವ ಉಂಟಾಗಿದೆ. ಹಾಗಾಗಿ ಗುರುವಿನಲ್ಲಿ ನೀವೇನೇ ಆದರೂ ನೀವೇ ನನಗೆಲ್ಲ ಅನ್ನೋ ರೀತಿಯಲ್ಲಿ ಸಮರ್ಪಣೆಯಾಗಿದ್ದೀರಾ. ಅಂದರೆ ನನ್ನ ಆಸೆ ಇಚ್ಛೆಗಳು ಇವಿದ್ದಾವೆ, ಆದರೆ ನಿಮ್ಗೆ ಏನು ಕೊಡಬೇಕು ಅನ್ಸುತ್ತೋ ಅದನ್ನೇ ಕೊಡಿ, ಅದರ ಆಧಾರದ ಮೇಲೆ ನಾನು ತೀರ್ಮಾನ ತಗೊಳ್ತೀನಿ ಅನ್ನೋ ರೀತಿಲಿ ನೀವೀಗ ಸಮರ್ಪಣೆಯಾಗಿದ್ದೀರಾ. ಹಾಗಾಗಿ ಗುರು ಅಂದ್ಕೊಂಡಿದ್ದಾರೆ ನಿಮ್ಮ ಜೀವನದಲ್ಲಿ ನೀವೇನು ಬಯಸಿದಿರೋ ಅದನ್ನು ಪೂರ್ಣಗೊಳಿಸಿಕೊಳ್ಳಿಕ್ಕೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ. ಅಂದರೆ ಯಾವುದೇ ರೀತಿ ಒಂದು ಕರ್ಮದ ಬಂಧನ ಆಗಿರ್ಬೋದು, ಇಲ್ಲ ಯಾರೋ ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಏನೋ ಒಂದು ರೀತಿ ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಅವರಿಗೆ ಬಾಬಾ ಇಲ್ಲಿ ಓಪನ್ ಆಗಿ ಚಾಲೆಂಜ್ ಮಾಡ್ತಾ ಇದ್ದಾರೆ. ಬನ್ನಿ, ನನ್ನ ಶರಣದಲ್ಲಿರುವ ನನ್ನ ಭಕ್ತರನ್ನು ಹೇಗೆ ನೀವು ತೊಂದರೆಗೆ ಈಡು ಮಾಡ್ತೀರಾ, ಅವನ ಮೇಲೆ ಹಾನಿ ಉಂಟು ಮಾಡ್ತೀರಾ, ನಾನು ನೋಡೇ ಬಿಡ್ತೀನಿ ಅನ್ನೋ ರೀತಿಲಿ ಈಗ ಓಪನ್ ಚಾಲೆಂಜ್ ಮಾಡಿದ್ದಾರೆ ಅನ್ನೋ ರೀತಿಲಿ ಕೂಡ ಎನರ್ಜಿ ಕನೆಕ್ಟ್ ಆಗ್ತಿದೆ. ಅಂದರೆ ನೀವು ಅವರಲ್ಲಿ ಎಷ್ಟು ನಂಬಿಕೆ ಇಟ್ಟು ದೃಢವಾಗಿ ಶರಣಾಗಿದ್ದೀರೋ ಅದಕ್ಕೆ ಪ್ರತಿಯಾಗಿ ಗುರುವು ಆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಕೆಟ್ಟ ಶಕ್ತಿಯ ಪ್ರಭಾವ ಆಗಿರ್ಬೋದು, ಅದಕ್ಕೆ ಹೇಳ್ತಾ ಇದ್ದಾರೆ ನನ್ನ ಶಿಷ್ಯನನ್ನು ನೀನು ಮುಟ್ಲಿಕ್ಕೆ ಸಾಧ್ಯನೇ ಇಲ್ಲ ನಾನಿರುವವರೆಗೂ ಅನ್ನೋ ರೀತಿಲಿ. ಹಾಗಾಗಿ ಇಂಥ ಒಂದು ಗುರುಬಲ ಈಗ ನಿಮ್ಮ ಜೊತೆ ಇದೆ.
ಈ ಸಮಯದಲ್ಲಿ ನೀವು ಯಾವ ವ್ಯಕ್ತಿಯನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಲ್ಲ, ಆ ವ್ಯಕ್ತಿಯ ಹೆಸರನ್ನು ಮನದಲ್ಲಿ ಮೂರು ಬಾರಿ ಸ್ಮರಣೆ ಮಾಡ್ಕೊಳ್ಳಿ. ಅವರು ಏನು ಹೇಳಬೇಕು ಅಂತೇಳಿ ಅಂದ್ಕೊಂಡಿದ್ದಾರೋ ಅವರು ಅದನ್ನು ಹೇಳೋದಿಲ್ಲ. ನಿಮ್ಮ ಎನರ್ಜಿ ಅವರನ್ನು ತಡೀತಾ ಇದೆ ಅದನ್ನು ಹೇಳಲಿಕ್ಕೆ. ಹಾಗೆ ಹೇಳಬೇಕು ಅಂತೇಳಿ ನೀವು ಬಯಸ್ತೀರಾ ಅಂದರೆ ಅದೇ ರೀತಿ ನೀವು ಅವರನ್ನು ಮನದಲ್ಲಿ ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಬಾರಿ ಸ್ಮರಣೆ ಮಾಡಿಕೊಂಡ್ರೆ ಖಂಡಿತವಾಗಿ ಅವ್ರು ಏನು ಹೇಳಬೇಕು ಅಂತೇಳಿ ನೀವು ಬಯಸ್ತೀರೋ ಅದನ್ನು ಅವ್ರು ಹೇಳ್ತಾರೆ. ಕೆಲವರ ಎನರ್ಜಿಯ ಪ್ರಕಾರ ಅವರ ವೀಕ್ನೆಸ್ ನೀವಾಗಿದ್ದೀರಾ, ಹಾಗಾಗಿ ನಿಮ್ಮನ್ನು ಅವರು ದೂರ ಹೋಗಲಿಕ್ಕೆ ಬಿಡ್ತಾ ಇಲ್ಲ, ನಿರ್ಬಂಧಿಸ್ತಾ ಇದ್ದಾರೆ. ಎಲ್ಲೋ ಒಂದು ರೀತಿಲಿ ಅವರನ್ನು ಮರ್ತು ಬಿಡ್ಬೋದಾ, ದೂರ ಆಗ್ಬೋದಾ, ಬೇರೆ ತೀರ್ಮಾನ ತಗೊಳ್ಬೋದಾ ಅನ್ನೋ ರೀತಿಲಿ ಅವರು ಭಾವನಾತ್ಮಕವಾಗಿ ಭಯದಲ್ಲಿದ್ದಾರೆ. ಹಾಗಾಗಿ ಅವರು ನಿಮ್ಮನ್ನು ನಿರ್ಬಂಧಿಸ್ತಾ ಇದ್ದಾರೆ. ಹಾಗೆ ಅವರು ಈ ಸಮಯದಲ್ಲಿ ಆರ್ಥಿಕ ಸಮಸ್ಯೆಯಲ್ಲಿ ಕೂಡ ಇದ್ದಾರೆ.
ಕೆಲವರ ಎನರ್ಜಿಯ ಪ್ರಕಾರ ಕೆಲವು ದ್ರೋಹಿಗಳನ್ನು ನಿಮ್ಮಿಂದ ದೂರ ಇಡ್ತಾ ಇದ್ದಾರೆ ಬಾಬಾ. ಯಾರು ನಿಮ್ಮನ್ನು ತಪ್ಪಾದ ದಾರಿಗೆ ಕರ್ಕೊಂಡು ಹೋಗಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದಾರಲ್ಲ, ಅವರ ಒಂದು ಆ ವಿಚಾರ ಅವರಿಗೆ ತಿರುಮಂತ್ರವಾಗಿದೆ ಇಲ್ಲಿ. ಆ ರೀತಿ ಗುರುವು ನಿಮಗೆ ಸಹಾಯ ಮಾಡಿ ಅವರಿಗೆ ಅವರ ತಪ್ಪಿನ ಅರಿವನ್ನು ಮಾಡಿಸಿ ಪಾಠವನ್ನು ಕಲಿಸಿದ್ದಾರೆ. ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಸುಖ ಸಂತೋಷದಲ್ಲಿ ಅಡ್ಡಿಯನ್ನು ತರಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಬಾಬಾ ನಿಮ್ಮ ಸುರಕ್ಷತೆಯ ಭಾರವನ್ನು ಭರಿಸಿದ್ದಾರೆ ಇಲ್ಲಿ. ನಿಮ್ಮ ಈಗಿನ ಎನರ್ಜಿಯ ಪ್ರಕಾರ ನಿಮ್ಮ ಮುಂದಿನ ತಿರುವು ಏನಿದೆ, ಹಾಗೆ ಏನು ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ? ನಿಮ್ಮಲ್ಲಿ ಜನ್ಮತಃ ಒಂದು ದೈವಿಕ ಶಕ್ತಿಗಳು ಇದ್ದಾವೆ, ಅವುಗಳು ಈ ಸಮಯದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಜಾಗೃತವಾಗಿದ್ದಾವೆ. ಹಾಗಾಗಿ ಈ ಸಮಯ ನೀವೇನು ಅಂದ್ಕೊಂಡಿದ್ದೀರೋ ಅದು ನಿಮ್ಮ ಜೀವನದಲ್ಲಿ ಕೈಗೂಡ್ತಾ ಇದೆ. ಯಾರು ನಿಮ್ಮ ಮುಗ್ಧತೆಯ ಸರಳ ಜೀವನದ ಒಂದು ಉಪಯೋಗವನ್ನು ದುರುಪಯೋಗ ಪಡಿಸ್ಕೊಂಡ್ರು ಅವರು ನಿಮ್ಮ ಜೀವನದಿಂದ ದೂರವಾಗ್ತಾ ಇದ್ದಾರೆ. ಅದನ್ನು ಗುರುವೇ ನಿರ್ಧಾರ ಮಾಡಿದ್ದಾರೆ ಇಲ್ಲಿ. ನೀವು ಆಧ್ಯಾತ್ಮಿಕತೆಯಲ್ಲಿ ತುಂಬ ಉನ್ನತವಾದ ಸ್ಥಾನದಲ್ಲಿ ಈ ಸಮಯದಲ್ಲಿ ಇದ್ದೀರಾ. ಹಾಗೆ ಇಲ್ಲಿ ಯಾರು ವ್ಯವಸಾಯ ಮಾಡ್ತಾ ಇದ್ದೀರಲ್ಲ, ನೀವು ಹೊಸ ಅನುಭವಗಳನ್ನು ಅವಕಾಶಗಳ ರೂಪದಲ್ಲಿ ತಗೊಳ್ತೀರಾ. ಖಂಡಿತ ಅದರಲ್ಲಿ ನೀವು ಒಂದು ಮಹತ್ತರವಾದ ಒಂದು ಸಾಧನೆಯನ್ನು ಮಾಡ್ತೀರಾ. ಯಾವೆಲ್ಲ ರೀತಿಲಿ
ವ್ಯವಸಾಯದಲ್ಲಿ ನೀವು ಮುಂದುವರಿಬೇಕು ಅಂತೇಳಿ ಏನು ಕನಸನ್ನು ಇಟ್ಕೊಂಡಿದ್ದೀರಾ ಅದನ್ನು ಈಗ ಗುರುವಿನ ಒಂದು ಪಾದಗಳಿಗೆ ಸಮರ್ಪಣೆ ಮಾಡಿ ಅದರಲ್ಲಿ ಮುಂದುವರಿತಾ ಇದ್ದೀರಾ. ಹಾಗಾಗಿ ಜಯ ಖಂಡಿತ ನಿಮ್ಮನ್ನು ಒಂದು ವಿಶೇಷವಾಗಿಸೋದ್ರ ಜೊತೆಗೆ ವಿಶೇಷವಾದ ಅನುಭವಕ್ಕೆ ಸಾಕ್ಷಿಯಾಗಿಸ್ತಾ ಇದೆ, ಪ್ರೇರಣೆ ಆಗ್ತೀರಾ ನೀವು ಕೆಲವರಿಗೆ. ಭೂಮಿ ತಾಯಿಯನ್ನು ನಂಬಿ ಮುಂದುವರಿತಾ ಇದ್ದೀರಾ ಅಂದರೆ ಆ ತಾಯಿ ನಿಮ್ಮನ್ನು ಯಾವತ್ತಿಗೂ ಕೂಡ ಕೈ ಬಿಡೋದಿಲ್ಲ ಅನ್ನೋ ರೀತಿಲೂ ಕೂಡ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ. ಒಬ್ಬ ಒಳ್ಳೆಯ ಜೀವನ ಸಂಗಾತಿಯ ಕೊರತೆ ಮಾತ್ರ ನಿಮ್ಮ ಜೀವನದಲ್ಲಿ ಕಾಡ್ತಾ ಇದೆ, ಅದು ಕೂಡ ಈ ಸಮಯದಲ್ಲಿ ಪೂರ್ಣಗೊಳ್ತಾ ಇದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅವರು ನಿಮ್ಮ ಜೀವನವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಯಾರು ನಿಮ್ಮ ಜೊತೆ ಕೆಟ್ಟದನ್ನು ಮಾಡಿದರೋ, ವಂಚನೆ ಮಾಡಿದರೋ, ಮೋಸ ಮಾಡಿದರೋ, ಇನ್ಯಾವುದೇ ರೀತಿ ನಿಮ್ಮ ನೋವಿಗೆ, ದುಃಖಕ್ಕೆ, ಅನ್ಯಾಯಕ್ಕೆ ಕಾರಣರಾಗಿದ್ದಾರಲ್ಲ, ಅವರು ಖಂಡಿತ ಅವರು ಸುಖವಾಗಿಲ್ಲ. ಒಳಗಿನಿಂದ ಒಳಗೆ ಅವರ ಆತ್ಮವಿಶ್ವಾಸವನ್ನು ಕಳ್ಕೊಂಡು ಕುಗ್ತಾ ಇದ್ದಾರೆ. ಯಾವುದೋ ಒಂದು ರೋಗ ಅವರನ್ನು ಆವರಿಸ್ತಾ ಇದೆ. ನಿಮ್ಮ ಸಂತೋಷ, ಶಾಂತಿ, ನೆಮ್ಮದಿಯನ್ನು ಕಿತ್ಕೊಳ್ಳೋಕೆ ಹೋಗಿ ಅದನ್ನು ಅವ್ರ ಜೀವನದಲ್ಲಿ ಅವರೇ ಕಳ್ಕೊಂಡಿದ್ದಾರೆ. ಯಾರಿಗೋ ಅವ್ರು ಅನ್ಯಾಯ ಮಾಡಿದ್ರು, ಇಲ್ಲ ನೀವು ಅನ್ಯಾಯ ಮಾಡಿದ್ರೆ ಅಂದರೆ ಆ ವ್ಯಕ್ತಿಯಿಂದಲೇ ನಿಮ್ಗೆ ಅನ್ಯಾಯ ಆಗಬೇಕು ಅಂತ ಇಲ್ಲ, ಅವರಿಂದನೇ ನಿಮ್ಗೆ ಮೋಸ ಆಗಬೇಕು ಅಂತ ಇಲ್ಲ, ಅವರಿಂದನೇ ನೋವು ಸಿಗಬೇಕು ಅಂತಿಲ್ಲ. ಅದು ಬೇರೆ ವ್ಯಕ್ತಿ ಇಲ್ಲ ನಿಮ್ಮ ಮಕ್ಕಳು ಇಲ್ಲ ನಿಮ್ಮ ಸಂಬಂಧದಲ್ಲಿ ಕೂಡ ಆ ನೋವು ನಿಮಗೆ ಮರುಕಳಿಸಿ ಬರ್ಬೋದು. ಇದೇ ಕರ್ಮದ ಉದ್ದೇಶವಾಗಿರುತ್ತೆ. ಹಾಗಾಗಿ ಇಲ್ಲಿ ನೀವೇನು ಕೊಡ್ತೀರೋ ಅದು ಮರಳಿ ಸಮಯಕ್ಕೆ ಸರಿಯಾಗಿ ನಿಮ್ಮನ್ನು ಬಂದು ಯಾವುದಾದ್ರೂ ರೂಪದಲ್ಲಿ ಕಾಡಿಯೇ ಕಾಡುತ್ತೆ.
ಅದು ನಿಮಗೆ ಪಾಠ ಆಗಿತ್ತು, ಕೆಲವೊಂದು ಸಾರಿ ಕರ್ಮದ ಒಂದು ನಿವೃತ್ತಿಯಾಗಿತ್ತು. ಹಾಗೆ ನಿಮಗೆ ಯಾರು ಏನು ಕೊಟ್ಟಿದ್ದಾರೋ ಅದು ಅವರ ಜೀವನದಲ್ಲಿ ಈಗ ಕೆಲಸ ಮಾಡಲಿಕ್ಕೆ ಶುರು ಮಾಡಿದೆ. ನಿಮ್ಮ ಜೀವನದಲ್ಲಿ ಎರಡು ವಿಷಯಗಳ ಮಧ್ಯೆ ಬ್ಯಾಲೆನ್ಸ್ ಮಾಡುವ ಸ್ಥಿತಿಯನ್ನು ಇಲ್ಲಿ ಸೂಚಿಸ್ತಾ ಇದೆ. ಕೆಲಸ ಆಗಿರ್ಬೋದು, ಅದು ಸಂಬಂಧ ಆಗಿರ್ಬೋದು, ಹಣ ಆಗಿರ್ಬೋದು, ಕೆಲವು ಭಾವನಾತ್ಮಕವಾದ ಸಂಬಂಧಗಳಾಗಿರ್ಬೋದು. ಮಾತಾಡಬೇಕಾ, ಮೌನವಾಗಿರಬೇಕಾ, ಈ ರೀತಿಯ ಬ್ಯಾಲೆನ್ಸ್ ಎನರ್ಜಿ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ತಕ್ಷಣ ಪ್ರತಿಕ್ರಿಯೆ ಬೇಕು ಅನ್ನೋದು ತಪ್ಪು. ನಿಧಾನವಾಗಿ ಅದರಲ್ಲಿ ಒಂದು ಬದಲಾವಣೆ ಕಾಣುತ್ತೆ. ನಿಮ್ಮ ಎದುರಾಳಿ ಹೇಳಿದ ಪ್ರತಿಯೊಂದು ಮಾತಿಗೂ ಪ್ರತಿಕ್ರಿಯೆ ಕೊಡಬೇಡಿ. ನಿಮ್ಮ ಎನರ್ಜಿ ಎಲ್ಲರಿಗೂ ಕೊಡೋ ಅವಶ್ಯಕತೆ ಏನಿಲ್ಲ. ಕೆಲವು ವಿಷಯಗಳನ್ನು ಬಿಟ್ಬಿಡೋದೇ ತುಂಬ ಜ್ಞಾನ, ಬುದ್ಧಿವಂತಿಕೆ ಅಂತ ಹೇಳಿ ಅನಿಸ್ಕೊಳ್ಳುತ್ತೆ. ಹಾಗೆ ಅದು ನಿಮ್ಮ ಒಂದು ಮೌನದ ಶಕ್ತಿಯನ್ನು ಇನ್ನೂ ಇಂಪ್ರೂವ್ ಮಾಡುತ್ತೆ. ಕೆಲವೊಂದು ಸಾರಿ ನೀವೇ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ, ನಿಮಗೆ ಗಲಾಟೆ ಬೇಕಾ ಇಲ್ಲ ಶಾಂತಿ ಬೇಕಾ ಅಂತ ಹೇಳಿ. ಹಾಗಾಗಿ ನಿರ್ಲಕ್ಷ್ಯ ದುರ್ಬಲತೆ ಅಲ್ಲ, ನಿರ್ಲಕ್ಷ್ಯ ಸ್ವನಿಯಂತ್ರಣವಾಗಿರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು ಈಗ ಸಮಯದಲ್ಲಿ ನೀವು. ಮೌನ ನಿಮ್ಮ ದುರ್ಬಲತೆಯೂ ಅಲ್ಲ, ನಿಮ್ಮ ಕುಗ್ಗೋದು ವಿಚಾರನೂ ಅಲ್ಲ. ಮೌನ ಕೂಡ ಒಂದು ಶಕ್ತಿಶಾಲಿಯ ಭಾಷೆಯಾಗಿದೆ. ಅದು ಮೌನವಾಗಿ ಅವರಿಗೆ ಉತ್ತರವನ್ನು ಕೊಡುತ್ತೆ. ಮೌನ ಯಾವ ರೀತಿ ಹೇಳ್ತಾ ಇದೆ ಅಂದರೆ, ಅದೊಂದು ಎನರ್ಜಿ ಯಾವ ರೀತಿ ಹೇಳ್ತಾ ಇದೆ ಅಂದರೆ, ನಾನು ನಿನ್ನ ಆಟಕ್ಕೆ ಇಳಿಯೋದಿಲ್ಲ. ಅಂದರೆ ನೀನು ಯಾವ ರೀತಿ ನನ್ನನ್ನು ನಿನ್ನ ತಾಳಕ್ಕೆ ಕುಣಿಸ್ಕೊಳ್ಬೇಕು ಅಂತ ಇದೆಯೋ ಆ ರೀತಿ ನಾನು ನಿನಗೆ ಸ್ಪಂದಿಸೋದಿಲ್ಲ. ನನ್ನ ಮೌಲ್ಯ ನನಗೆ ಗೊತ್ತು, ನಾನು ನನ್ನ ಬ್ಯಾಲೆನ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅಂತೇಳಿ ಇಲ್ಲಿ ಮೌನವಾಗಿ ಉತ್ತರ ಕೊಡ್ತಾ ಇದೆ. ಹಾಗಾಗಿ ಮಾತು ಕಡಿಮೆ, ತೂಕ ಹೆಚ್ಚಾಗೋದು. ಹಾಗಾಗಿ ಕೆಲವು ಬಾರಿ ನಿಮ್ಮ ಮೌನ ಒಂದು ಗಡಿಯನ್ನು ತೋರಿಸುತ್ತೆ, ಗೌರವವನ್ನು ಹುಟ್ಟಿಸುತ್ತೆ, ನಿಜವಾದ ಸತ್ಯವನ್ನು ಹೊರತರುತ್ತೆ. ಎಲ್ಲರಿಗೂ ಎಲ್ಲ ವಿಚಾರವನ್ನು ಎಕ್ಸ್ಪ್ಲೈನ್ ಮಾಡಬೇಕು ಅನ್ನುವ ಅಗತ್ಯ ಇಲ್ಲ. ಎಲ್ಲ ಪ್ರಶ್ನೆಗೂ ಉತ್ತರ ಕೊಡೋದು ಬೇಡ. ನಿಮ್ಮ ಶಾಂತಿ ಇತರರ ಅಭಿಪ್ರಾಯವಾಗಿರಲಿ ಅಷ್ಟೇ. ನೀವೀಗ ಬ್ಯಾಲೆನ್ಸ್ ಕಲಿಯುವ ಹಂತದಲ್ಲಿ ಇದ್ದೀರಾ. ಈ ಒಂದು ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮುಂದೆ ಸಾಗಬೇಕು. ನಿಮ್ಮ ಜೀವನದಲ್ಲಿ ಒಂದು ಸಂಬಂಧ ಬಂದಿತ್ತು ಅಂದರೆ ಅದು ಒಂದು ಪಾಠ. ಪಾಠ ಮುಗಿದರೆ ನೋವು ಉಳಿಯಬಾರ್ದಲ್ಲ. ಇದು ಒಂದು ದೇವದೂತರು ಹೇಳ್ತಾ ಇರುವ ಸೂಚನೆ ಆಗಿದೆ ನಿಮ್ಮ ಪರವಾಗಿ. ನೀವು ಯಾವ ದೇವದೂತರನ್ನು ತುಂಬ ನಂಬಿದ್ರೋ ಆ ದೇವದೂತರಿಂದ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ. ನೀವು ಬಂಧನಕ್ಕೆ ಅಲ್ಲ, ಬೆಳವಣಿಗೆಗೆ ಹುಟ್ಟಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಕೂಡ ನಿಮಗೆ ಒಂದು ಎನರ್ಜಿ ಕನೆಕ್ಟ್ ಆಗ್ತಿದೆ. ನಿಮ್ಮ ಹೃದಯದ ಮೇಲೆ ಇದ್ದ ಕಾರ್ಮಿಕ್ ಭಾರ ಈಗ ಅಂದರೆ ಇಂದು ಹಗುರವಾಗಲಿದೆ. ನೀವು ಕೊಟ್ಟ ಪ್ರೀತಿ ವ್ಯರ್ಥವಾಗಿಲ್ಲ, ಅದು ನಿಮ್ಮ ಆತ್ಮವನ್ನು ಬಲಪಡಿಸಿದೆ. ಇಲ್ಲಿ ಮೂರು ಶಕ್ತಿಗಳ ಎನರ್ಜಿ ಕನೆಕ್ಟ್ ಆಗ್ತಾ ಇರೋದ್ರಿಂದ ಬುದ್ಧಿ ಹೇಳ್ತಾ ಇದೆ ಗೊಂದಲ ಬಿಟ್ಬಿಡು, ಹೃದಯ ಹೇಳ್ತಾ ಇದೆ ನೋವನ್ನು ಬಿಟ್ಬಿಡು, ಆತ್ಮ ಹೇಳ್ತಾ ಇದೆ ಸತ್ಯವನ್ನು ಆಯ್ಕೆ ಮಾಡ್ಕೊ ಅಂತ ಹೇಳಿ. ನೀವು ಯಾರನ್ನೂ ಹಿಡಿದುಕೊಳ್ಳುವ ಅವಶ್ಯಕತೆ ಇಲ್ಲ, ಯಾರೋ ಭರವಸೆ ಕೊಡ್ತಾರೆ ಅಂತ ಹೇಳಿ ನಂಬಬೇಕಾದ ಅವಶ್ಯಕತೆಯೂ ಇಲ್ಲ. ನಿಮ್ಮೊಳಗಿನ ಮೂರು ಶಕ್ತಿಗಳು ಈಗ ಒಂದಾಗ್ತಾ ಇದ್ದಾವೆ. ತ್ರಿಕೋಣ ಪೂರ್ಣವಾದಾಗ ಕಾರ್ಮಿಕ್ ಬಂಧನ ಸ್ವತಃ ಸಡಿಲವಾಗ್ತದೆ. ಪೆಂಟಕಲ್ಸ್ ಎನರ್ಜಿ ಅಂದರೆ ಇಲ್ಲಿ ಭೂಮಿ ರೈತಮಿಕ್ ಮೂಮೆಂಟನ್ನು ತೋರಿಸ್ತಾ ಇರೋದ್ರಿಂದ ಭೂಮಿ ಹೇಳ್ತಾ ಇದೆ ನಿಧಾನವಾಗಿ ಮುಂದೆ ಸಾಗು, ಪ್ರತಿದಿನ ಸ್ವಲ್ಪ ಸ್ವಲ್ಪ ನಿನ್ನನ್ನು ನಾನು ಎಲ್ಲ ಸಮಸ್ಯೆಗಳಿಂದ ಹೀಲ್ ಮಾಡ್ತಾ ಇದ್ದೀನಿ, ನಿನ್ನ ಜೀವನಕ್ಕೆ ಸುರಕ್ಷತೆ ಮರಳಿ ಖಂಡಿತ ಬರುತ್ತೆ ಅನ್ನೋ ರೀತಿಲಿ ಭೂಮಿ ಕೂಡ ನಿಮಗೆ ಆಶೀರ್ವಾದ ಮಾಡ್ತಾಯಿದೆ. ಉಸಿರನ್ನು ಒಳಗೆ ಎಳೆದುಕೊಳ್ಳೋದು, ಉಸಿರನ್ನು ಹೊರಗೆ ಬಿಡೋದನ್ನು ನೀವು ಅಭ್ಯಾಸ ಮಾಡಿಕೊಳ್ಬೇಕು. ಅಂದರೆ ಉಸಿರಿನ ಮೇಲೆ ನಿಯಂತ್ರಣವನ್ನು ನೀವು ಇಡಬೇಕು.
ನಿಮ್ಮ ಮುಂದಿನ ಸಂಬಂಧ ಕರ್ಮದಿಂದ ಅಲ್ಲ, ಆತ್ಮದ ಹೊಂದಾಣಿಕೆಯಿಂದ ಬರ್ತಾ ಇದೆ. ನೀವೀಗ ಬ್ಯಾಲೆನ್ಸ್, ಸ್ಥಿರತೆ, ಶಾಂತಿ ಈ ಮೂರು ದಿಕ್ಕಿನಲ್ಲಿ ಸಾಗ್ತಾ ಇದ್ದೀರಾ. ಯಾವ ವಿಚಾರದಲ್ಲಿ ಅನುಮಾನ ಸುಳಿದಾಡಿತ್ತೋ ಇಲ್ಲ ಯಾವ ವಿಚಾರದಲ್ಲಿ ನೀವೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ರೋ ಅದರಲ್ಲಿ ಒಂದು ಸತ್ಯ ಹೊರಹೊಮ್ತಾ ಇದೆ, ಸ್ಪಷ್ಟತೆ ಸಿಗ್ತಾ ಇದೆ. ಹಾಗಾಗಿ ಆ ವಿಚಾರದಲ್ಲಿ ನಿಮಗೆ ಕೆಲವು ತಪ್ಪಿನ ಅರಿವಾಗಿದೆ, ಪಶ್ಚಾತ್ತಾಪ ಪಟ್ ಪಡ್ತಾ ಇದ್ದೀರಾ. ನಿಮ್ಮ ಜೊತೆ ನಿಮ್ಮ ವೈಯಕ್ತಿಕ ಸಂಬಂಧದಲ್ಲಿರುವವರು ಹೆಚ್ಚಾಗಿ ಮಾತನಾಡಲಿಕ್ಕೆ ಇಷ್ಟಪಡೋದಿಲ್ಲ, ನಿಮ್ಮ ಭಾವನೆಗಳಿಗೆ ಅವರು ಸ್ಪಂದಿಸ್ತಾ ಇದ್ದಾರೆ. ಈ ಸಮಯದಲ್ಲಿ ಅವರು ನಿಮ್ಮ ಮೌನವನ್ನು, ಶಾಂತವಾದ ಸ್ವಭಾವಕ್ಕೆ ಆಕರ್ಷಣೆಯಾಗಿದ್ದಾರೆ. ಹಾಗಾಗಿ ಅವರು ಹೆಚ್ಚು ಮಾತನಾಡಲಿಕ್ಕೆ ಇಲ್ಲಿ ಇಷ್ಟಪಡೋದಿಲ್ಲ. ಎಲ್ಲೋ ಒಂದು ರೀತಿಯಲ್ಲಿ ಅವರ ಮಾತುಗಳೇ ನಿಮಗೆ ತಪ್ಪಾಗಿ ಅರ್ಥ ಮೂಡಿಸಿದ್ವು, ಆದರೆ ಈಗ ಸ್ಪಷ್ಟತೆ ಸಿಕ್ಕಿದೆ. ಹಾಗಾಗಿ ಅವರಿಂದ ನಿಮಗೆ ಮೆಸೇಜ್ ಕೂಡ ಬರಬಹುದು.
ಯಾರು ನಿಮ್ಮನ್ನು ಮಾತುಗಳಿಂದ ನೋಯಿಸ್ತಾ ಇದ್ರೋ, ಇಲ್ಲ ಅರ್ಥ ಮಾಡ್ಕೊಳ್ತಾ ಇರಲಿಲ್ಲ, ಭಾವನಾತ್ಮಕವಾಗಿ ನಿಮಗೆ ಸ್ಪಂದಿಸ್ತಾ ಇರಲಿಲ್ಲ, ಅವರ ಒಂದು ವಿಚಾರದಲ್ಲಿ ನೀವು ಬದಲಾವಣೆಯನ್ನು ಈ ಹುಣ್ಣಿಮೆಯ ನಂತರ ಕಾಣ್ತಿದ್ದೀರಾ. ನಿಮ್ಮ ಮತ್ತು ಅವರ ವಿಚಾರದಲ್ಲಿ ಯಾರು ಡಿಮೋಟಿವೇಟ್ ಮಾಡಿದ್ರಲ್ಲ ಆ ರೀತಿಯ ವಿಚಾರಗಳು ಈಗ ಅಂತ್ಯಗೊಳ್ಳುತ್ತವೆ. ಆ ಸತ್ಯ ನಿಮಗೆ ಅರ್ಥ ಆಗತ್ತೆ. ಹಾಗಾಗಿ ಅವರ ಮನೆಯವರಲ್ಲಾಗಿರ್ಬೋದು, ನಿಮ್ಮ ಮನೆಯವರಲ್ಲಾಗಿರ್ಬೋದು ಇದ್ದ ಭಿನ್ನಾಭಿಪ್ರಾಯಗಳು ದೂರವಾಗಿ ನಿಮ್ಮ ಒಂದು ಸಂಬಂಧ ಒಳ್ಳೆಯ ರೀತಿಯಲ್ಲಿ ಮುಂದುವರಿಯುತ್ತೆ. ನಿಮ್ಮ ಇಬ್ಬರ ನಡುವೆ ಬಂದು ಯಾರು ನಿಮ್ಮನ್ನು ಡಿಮೋಟಿವೇಟ್ ಮಾಡಿದ್ರೋ, ನಿಮ್ಮಲ್ಲಿ ಅಂತರವನ್ನು ಇಲ್ಲ ಕೆಲವು ವಿಚಾರಗಳನ್ನು ಹೇಳಿ ಒಂದು ರೀತಿಯ ಭಾವನೆಗಳನ್ನು ಉತ್ಪತ್ತಿ ಮಾಡಿದ್ರಲ್ಲ, ಆ ಭಾವನೆಗಳು ಈಗ ಅಂತ್ಯ ಕಾಣ್ತಾ ಇದ್ದಾವೆ. ನಿಮ್ಮ ಮನೆಯವರ ಮತ್ತು ಅವರ ಮನೆಯವರ ಮಧ್ಯೆ ಇದ್ದ ಅಂತರ ಕಡಿಮೆ ಆಗ್ತದೆ. ಕೆಲವು ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಳ್ತಾರೆ. ಹಾಗಾಗಿ ಇಲ್ಲಿ ನಿಮ್ಮ ಪ್ರೀತಿಗೆ ಒಂದು ಬೆಂಬಲ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಕೂಡ ವಿಚಾರ ರೆಸೊನೇಟ್ ಆಗ್ತದೆ ನಿಮ್ಮ ಮನಸ್ಥಿತಿಗೆ ಅನುಗುಣವಾಗಿ, ಕೆಲವರ ಎನರ್ಜಿಗೆ ಪ್ರಕಾರ. ಹಾಗೆ ಬಾಬಾರವರ ಉದಿಯ ಸೇವನೆ, ಉದಿಯ ಧಾರಣೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಮಾನಸಿಕ ಅಸ್ವಸ್ಥತೆಯನ್ನು ದೂರ ಮಾಡೋದ್ರ ಜೊತೆಗೆ ಕೆಲವು ಕಾಯಿಲೆಗಳಿಂದ ಕೂಡ ನೀವು ತುಂಬಾ ಚೇತರಿಸ್ಕೊಂಡಿದ್ದೀರಾ. ಹಾಗೆ ನಿಮಗೆ ಯಾವ ಸಮಯದಲ್ಲಿ ಯಾರಿಂದ ಹೇಗೆ ಸಹಾಯ ಸಿಗಬೇಕು ಅಂಥೇಳಿ ಅದು ನಿಮಗೆ ದಾರಿ ದೀಪವಾಗಿ ಕಾರ್ಯನಿರ್ವಹಿಸ್ತಾ ಇದೆ ನಿಮ್ಮ ಜೀವನದಲ್ಲಿ. ನಿಮ್ಮ ಮೌನ ತುಂಬ ಜನರನ್ನು ಬದಲಾವಣೆ ಮಾಡ್ತಾ ಇದೆ. ನಿಮಗೆ ಒಂದು ಬೆಲೆ, ಒಂದು ಪ್ರೀತಿ, ಒಂದು ಗೌರವ ಕೊಡುವಂತೆ ಮಾಡ್ತಾ ಇದೆ. ನೀವು ಎಲ್ಲಿ, ಎಷ್ಟು, ಹೇಗೆ ಮಾತಾಡಬೇಕು ಅನ್ನೋದನ್ನು ಸರಿಯಾಗಿ ಈಗ ಅರ್ಥ ಮಾಡ್ಕೊಂಡಿದ್ರಿಂದ ಇಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ನೀವು ಆದಷ್ಟು ಬೇಗನೆ ಹೊರಗೆ ಬರ್ತೀರ. ನಿಮ್ಮತನ ನಿಮಗೆ ಗೊತ್ತಾಗೋದ್ರ ಜೊತೆಗೆ ಬೇರೆಯವರು ಕೂಡ ನಿಮಗೆ ಬೆಲೆ ಕೊಡ್ತಾರೆ. ಬೇರೆಯವರು ನನಗೆ ಬೆಲೆ ಕೊಡಲಿ ಅಂತೇಳಿ ನೀವು ಕಾಯೋದೇ ಬೇಡ, ಅದು ತನ್ನಿಂದ ತಾನೇ ನಿಮಗೆ ಸಿಗ್ತಾ ಹೋಗುತ್ತೆ ಹಂತ ಹಂತವಾಗಿ.
ನಿಮ್ಮ ವಾಸ್ತವ ಬದಲಾವಣೆಯ ಉದ್ದೇಶಗಳ ಕರ್ಮಗಳು ನಿಮ್ಮನ್ನು ಈ ಸಮಯದಲ್ಲಿ ಹೀಲ್ ಮಾಡ್ತಾ ಇದ್ದಾವೆ. ಕೆಲವರ ಯೋಚನೆಯ ಪ್ರಕಾರ ಹೊಟ್ಟೆಗೆ ಏನಾದರೂ ಅವತ್ತೇ ದುಡಿದು ತಿಂದರೂ ಪರವಾಗಿಲ್ಲ, ಸಾಲ ಇರಬಾರ್ದು, ಮಲಗಿದ್ರೂ ನೆಮ್ಮದಿಯಾಗಿ ನಿದ್ದೆ ಬರಬೇಕು, ಕಮಿಟ್ಮೆಂಟ್ಗಳ ಒತ್ತಡ ಕಡಿಮೆ ಆಗಬೇಕು ಅನ್ನುವ ಆಸೆ ಈಗ ನಿಮ್ಮದಾಗಿದೆ. ಅಲ್ಲಿಗೆ ಈಗ ನಿಮ್ಮಲ್ಲಿ ಅನುಕರಣೆಯ ಭಾವ ಹೋಗಿದೆ. ಯಾರನ್ನೋ ಯಾರೋ ಜೀವನವನ್ನು ಅನುಕರಣೆ ಮಾಡೋದನ್ನು ಬಿಟ್ಟು ಈಗ ನೀವು ವಾಸ್ತವ ಬದುಕಿಗೆ ಹಿಂತಿರುಗ್ತಾ ಇದ್ದೀರಾ. ನೆಮ್ಮದಿ, ಸರಳಯುತವಾದ ಜೀವನವನ್ನು ನೀವು ದಿನನಿತ್ಯ ಬಯಸ್ತಾ ಇದ್ದೀರಾ. ಖಂಡಿತವಾಗಿ ಇದು ಮ್ಯಾನಿಫೆಸ್ಟ್ ಆಗಿ ನಿಮ್ಮ ಜೀವನದಲ್ಲಿ ಒಂದು ಸುಖ, ಶಾಂತಿ, ನೆಮ್ಮದಿನ ತರೋದು ಗ್ಯಾರಂಟಿಯಾಗಿದೆ.
ಇವತ್ತು ದುಡಿದು ಇವತ್ತೇ ತಿಂದು ಆರಾಮಾಗಿರೋದು ನೋಡೋಣ. ಎಷ್ಟಾಗುತ್ತೋ ಅಷ್ಟನ್ನು ನಾವು ಎತ್ತಿಡೋಣ. ಅದು ಬಿಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ಜೀವನ ಮಾಡ್ತೀವಿ, ಶ್ರೀಮಂತರಾಗ್ತೀವಿ ಅನ್ನೋ ಆಸೆ ಈಗ ಕಡಿಮೆ ಆಗಿದೆ. ಯಾಕಂದರೆ ಶ್ರೀಮಂತರ ಒಂದು ಕೆಲವು ವಿಚಾರವನ್ನು ಕೇಳಿದಾಗ ನೆಮ್ಮದಿಯಾಗಿ ನಾವು ಇರೋದೇ ತುಂಬ ಚೆನ್ನಾಗಿ ಅಂತೇಳಿ ನಿಮಗೀಗ ಅನ್ನಿಸ್ತಾ ಇದೆ. ಆ ಅನುಭವ ಈಗ ವಾಸ್ತವ ಪರಿಚಯವನ್ನು ಮಾಡಿಸ್ಕೊಡ್ತಾ ಇದೆ ನಿಮಗೆ. ಯಾವುದೇ ಧರ್ಮವಿರಲಿ, ಆದರೆ ತಾಯಿಯ ಮನಸ್ಥಿತಿ ಒಂದೇ ಆಗಿರುತ್ತೆ. ತನ್ನ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಬೇಕು, ಅವರ ಒಂದು ನಡವಳಿಕೆ ಒಂದು ಒಳ್ಳೆಯ ರೀತಿಯಲ್ಲಿ ಹೋಗಬೇಕು, ಸುಸಂಸ್ಕೃತರಾಗಿ ಅವರು ಬಾಳಬೇಕು ಅನ್ನೋದು ಆ ಆಸೆ ಇಚ್ಛೆಯನ್ನು ಗುರುವಿನ ಪಾದಗಳಲ್ಲಿ ಶರಣಾಗಿಸಿದ್ರೆ ಖಂಡಿತ ನಿಮ್ಮ ಇಚ್ಛೆಯನ್ನು ಗುರುವು ಪೂರ್ಣಗೊಳಿಸಿಕೊಡ್ತಾರೆ. ಯಾಕಂದರೆ ನೀವೀಗ ಸರಿಯಾದದ್ದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀರ. ಗುರುವಿನ ಗುಲಾಮನಾಗುವ ತನಕ ದೊರೆಯ ದಣ್ಣ ಮುಕುತಿ ಅಂತಾರಲ್ಲ, ಹಾಗಾಗಿ ಈಗ ಗುರುವಿನ ಆಯ್ಕೆ ನಿಮ್ಮದಾಗಿದೆ ಅಂದರೆ ನಿಮ್ಮ ಜೀವನ ಉತ್ತಮವಾಗೋದ್ರ ಜೊತೆಗೆ ವಿಶೇಷವಾಗತ್ತೆ. ನೀವು ಒಬ್ಬರಿಗೆ ಸಹಾಯ ಮಾಡ್ತಾ ಇದ್ದೀರಾ ಅಂದರೆ ಅದು ಮತ್ತೊಂದು ದಿನ ನಿಮಗೆ ಬೇರೆ ಯಾರದ್ದೋ ಮೂಲಕ ಸಹಾಯ ಮರಳಿ ಸಿಗತ್ತೆ. ನೀವು ಅಂದ್ಕೊಳ್ಬೋದು, ಕೆಲವೊಂದು ಸಾರಿ ನಾನು ಒಳ್ಳೆಯದನ್ನೇ ಮಾಡಿದ್ದೀನಿ, ಅದರಿಂದ ನೋವಾಗಿದೆ, ಇಲ್ಲ ಅವ್ರು ನೋವು ಕೊಟ್ಟಿದ್ದಾರೆ ಅಂಥೇಳಿ. ಅವ್ರು ನಿಮಗೆ ನೋವು ಕೊಟ್ಟಿರ್ಬೋದು, ಆದರೆ ನಿಮ್ಮ ಸಹಾಯ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗಿರೋದಿಲ್ಲ. ಅದು ಒಂದು ಪುಣ್ಯವಾಗಿ ಒಂದು ಕಡೆ ಸಂಗ್ರಹವಾಗಿರುತ್ತೆ. ಅದು ಬೇರೆ ಯಾರದ್ದೋ ರೂಪದಲ್ಲಿ ನಿಮಗೆ ಮರಳಿ ಬಂದು ಸಿಕ್ಕೇ ಸಿಗುತ್ತೆ. ಈ ಸಮಯದಲ್ಲಿ ಅದು ವ್ಯರ್ಥವಾದ ವ್ಯಕ್ತಿಗೆ ಹೋಗಿ ಸಿಕ್ಕಿದೆ, ಅದರಿಂದ ನಿಮ್ಗೆ ನೋವಾಗಿರ್ಬೋದು, ಆದರೆ ಅದನ್ನು ಕಳ್ಕೊಳ್ಳುವ ಸಮಯ ಬಂದಿತ್ತು, ಆ ವ್ಯಕ್ತಿಯೇ ನಿಮಗೆ ಕನೆಕ್ಟ್ ಆಗಬೇಕಾಗಿತ್ತು, ಹಾಗಾಗಿ ಅಲ್ಲಿ ಆ ರೀತಿ ಆಗಿರತ್ತೆ ಅಷ್ಟೇ.